ಕಳೆದ ತಿಂಗಳು ಇಪ್ಪತ್ತೆರಡನೇ ತಾರೀಕಿನಿಂದ ಸರ್ವೆ ಪ್ರಾರಂಭವಾಗಿದೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಸ್ಥೆ ಶೈಕ್ಷಣಿಕ ಸಮೀಕ್ಷೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ನಿರ್ದೇಶನದಂತೆ ಇಪ್ಪತ್ತೆರಡರಿಂದ ಕಳೆದ ತಿಂಗಳು ಇಪ್ಪತ್ತೆರಡರಿಂದ ಪ್ರಾರಂಭವಾಗಿದೆ. ಇವತ್ತಿನ ತನಕ ಕೂಡ ನಮ್ಮಲ್ಲಿ ಸುಲಲಿತವಾಗಿ ನಡ್ಕೊ ಬರ್ತಾ ಇದೆ. ಮೂರು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಬ್ಲಾಕ್ಸ್ಗಳನ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ರು. ನಮ್ಮಲ್ಲಿ ಒಟ್ಟಾಗಿ ಮೂರು ಲಕ್ಷದ ಎಂಬತ್ತೈದು ಸಾವಿರದ ಇನ್ನೂರ ಮೂವತ್ತೇಳು ಹೌಸ್ ಹೋಲ್ಡ್ಸ್ ಇದೆ ಅಂತ ನಮಗೆ ಗುರುತಿಸ್ಕೊಟ್ಟಿದ್ರು. ಅದರಂತೆ ನಮಗೆ ಇವತ್ತಿನ ತನಕ ನಮ್ಮದು ಎರಡು ಲಕ್ಷದ ಅರವತ್ತ್ನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕುಟುಂಬಗಳ ಸಮೀಕ್ಷೆಯನ್ನು ಮಾಡಿಕೊಟ್ಟಿದ್ದೀವಿ. ಇನ್ನೂ ಕೂಡ ಸರ್ವೆ ಆಗಬೇಕಾಗಿದೆ. ನಮ್ಮಲ್ಲಿ ತಮಗೆ ಗೊತ್ತಿರುವ ಹಾಗೆ ವರ್ಟಿಕಲ್ಸ್ಗಳು ಜಾಸ್ತಿ ಇದೆ, ಅಂದರೆ ಅಪಾರ್ಟ್ಮೆಂಟ್ಸ್ಗಳೆಲ್ಲ ತುಂಬ ಜಾಸ್ತಿ ಇರೋದ್ರಿಂದ ಅಲ್ಲಿ ನಾವು ಇಷ್ಟು ಗಂಟೆಗೆ ಬರಬೇಕು, ಹೀಗೆ ಬರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರಿಸ್ಟ್ರಿಕ್ಷನ್ಸ್ ಎಲ್ಲ ಇರ್ತಿತ್ತು. ಆ ಕಾರಣಕ್ಕೋಸ್ಕರ ನಡುವೆ ಹಬ್ಬ ಬೇರೆ ಬಂತು. ಇಲ್ಲಿ ಲೋಕಲ್ಲೂ ಕೂಡ ಹಳ್ಳಿಗಳಲ್ಲೂ ಕೂಡ ಹಬ್ಬಗಳು ನಡೀತಾ ಇದ್ವು. ಆ ಕಾರಣಕ್ಕೋಸ್ಕರ ಆಯೋಗದ ನಿರ್ದೇಶನದಂತೆ ನಾವು ಹಂಡ್ರೆಡ್ ಪರ್ಸೆಂಟು ಕಂಪ್ಲೀಟ್ ಮಾಡಿದ್ದೀವಿ. ಈಗ ಸರ್ಕಾರ ತೀರ್ಮಾನ ಮಾಡಿ ಈಗ ಮತ್ತೆ ಆಲ್ಮೋಸ್ಟ್ ಒಂದು ವಾರಗಳು ಅಕ್ಟೋಬರ್ ಇಪ್ಪತ್ತು ಅಕ್ಟೋಬರ್ ಹದಿನೆಂಟು ತನಕ ಕೂಡ ನಮಗೆ ಎಕ್ಸ್ಟೆನ್ಷನ್ ಕೊಟ್ಟಿದ್ದೆ. ಆ ಕಾರಣಕ್ಕೋಸ್ಕರ ಈ ದಿನ ತಮಗೆ ನಾನು ಪ್ರೆಸ್ ಮೀಟ್ಗೋಸ್ಕರ ಕರೆದಿದ್ದೀನಿ. ಇವಾಗ ನಮಗೇನು ಉಳಿಕೆ ಇದೆಯೋ ನಮಗೆ ಅದನ್ನು ಕವರ್ ಮಾಡ್ಕೊಳ್ಳೋದಕ್ಕೆ ಕೂಡ ಆಗುತ್ತೆ. ಮಕ್ಕಳುಗಳಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಏನು ಸರ್ಕ್ಯುಲರ್ ಇಶ್ಯೂ ಮಾಡಿತ್ತು ಇಲಾಖೆಯಿಂದ, ಅದನ್ನು ವಾಪಸ್ ಪಡ್ಕೊಂಡು ಸಂಪೂರ್ಣವಾಗಿ ಟೀಚರ್ಸ್ಗಳು ಸರ್ವೆ ಮಾಡಬೇಕು ಅಂತ ಸರ್ಕಾರದ ನಿರ್ದೇಶನವಿದೆ. ಅದರಂತೆ ಎಲ್ಲ ಟೀಚರ್ಸ್ಗಳು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾನು ಜನರಲ್ಲಿ, ಸಾರ್ವಜನಿಕರಲ್ಲಿ ರಿಕ್ವೆಸ್ಟ್ ಮಾಡೋದೇನಂತಂದರೆ, ತಾವು ಕೂಡ ವಾಲಂಟಿಯರ್ಗೆ ಇಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಸರ್ಕಾರದ ನೀತಿ ಮತ್ತು ರೂಪರೇಷೆಗಳನ್ನು ನಿರ್ದೇಶ ನಿರ್ ಇದು ನಿರ್ಧರಿಸುವಂಥ ಸಂದರ್ಭದಲ್ಲಿ ಈ ಸೆನ್ಸಸ್ ತುಂಬ ಅವಶ್ಯಕತೆ ಅವಶ್ಯಕವಾಗಿದೆ. ಆ ಕಾರಣಕ್ಕೋಸ್ಕರ ಎಲ್ಲ ಜನಸಾಮಾನ್ಯರು ದಯಮಾಡಿ ಈ ಸೆನ್ಸಸ್ನಲ್ಲಿ ಭಾಗವಹಿಸಬೇಕು. ನಿಮ್ಮದು ಯಾವುದೇ ಡಾಟಾವನ್ನು ಬೇರೆಯವರಿಗೆ ಕೊಡುವ ಪ್ರಮೇಯ ಇರುವುದಿಲ್ಲ. ಎಲ್ಲವನ್ನು ಕೂಡ ನಾವು ಪ್ರಿಸರ್ವ್ ಮಾಡಿರ್ತಾರೆ ಸರ್ಕಾರ. ಆ ಕಾರಣಕ್ಕೋಸ್ಕರ ಯಾವ ಲೆವೆಲ್ ಆಫೀಸರ್ಸ್ಗಳು ನಮ್ಮ ಬಿ ಸಿ ಎಂ ಕಚೇರಿಗಳಲ್ಲಿ ಸ್ಟ್ರಾಂಗ್ ರೂಮ್ ಈ ಥರ ಮಾಡಿಕೊಂಡು ಅವರು ಕೂಡ ಕೋಆರ್ಡಿನೇಟ್ ಮಾಡ್ತಾ ಇದ್ದಾರೆ. ಅವ್ರ ಕಡೆಯಿಂದ ಕೂಡ, ಎಸ್ಕಾಮ್ಸ್ ಕಡೆಯಿಂದ ಕೂಡ ನಮಗೆ ತುಂಬ ಸಪೋರ್ಟ್ ಇದೆ.
ಸರ್, ಸಮೀಕ್ಷೆ ವಿಚಾರವಾಗಿ ಗ್ರಾಮಗಳಲ್ಲಿ, ಸಿಟಿ ಮಧ್ಯದಲ್ಲಿ ಏನಾದರೂ ನಾಟಕ ಪ್ರದರ್ಶನ, ಸಾಹಿತ್ಯ ಪ್ರ ಸಾಹಿತ್ಯದ ಮೂಲಕ, ಚಿತ್ರಕಲೆ ಮೂಲಕ ಆ ಥರ ಏನಾದರೂ?
ಇಲ್ಲ, ಅವರು ಆಯೋಗದ ಎಸ್ ಆಯೋಗದವರು ಇದ್ರ ಬಗ್ಗೆ ಸ್ಪೆಷಲಾಗಿ ಮಾಡಿದ್ದಾರೆ. ನಮ್ಮ ಎನ್ ಎಲ್ ಎಮ್ ಏನು ನಮ್ಮ ನಮ್ಮ ಜಿಲ್ಲೆ ಒಳಗಡೆ ಅರವತ್ತು ಸಾವಿರ ಎಸ್ ಎಚ್ ಜಿ ಮಹಿಳೆಯರಿದ್ದಾರೆ. ಅವ್ರ ಮುಖಾಂತರ ಪ್ರತಿ ಮನೆಗೆ ಅಪ್ಲಿಕೇಶನ್ಸ್ ಏನು ಫಾರ್ಮ್ಸ್ ತಲುಪಿಸುವಂಥ ಮಾಡುವ ಕೆಲಸ ಮಾಡಿದ್ದಾರೆ. ಪ್ರತಿ ಒಂದು ಹೌಸ್ ಹೋಲ್ಡ್ಗೆ ಫೋರ್ ರುಪೀಸ್ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಇನ್ಫಾರ್ಮೇಷನ್ಸ್ ಕೊಡುವಂಥ ಕೆಲಸವನ್ನು ಕೂಡ ಎನ್ ಆರ್ ಎಲ್ ಎಮ್ನವ್ರ ಮುಖಾಂತರ ಮಾಡಿಸಿದ್ದಾರೆ. ಪ್ರತಿ ಕುಟುಂಬಕ್ಕೂ ಕೂಡ ತಲುಪಿದೆ, ಮ್ಯಾಕ್ಸಿಮಮ್ ಅವ್ರ ಕಡೆಯಿಂದ ಆಗಿದೆ. ಜೊತೆಗೆ ನಾವು ಕೂಡ ನಮ್ಮ ಸ್ವಚ್ಛ ವಾಹನಗಳಲ್ಲಿ ಅರ್ಬನ್ ಇರ್ಬೋದು, ಲೋಕಲ್ ಇರ್ಬೋದು, ಅದ್ರ ಮುಖಾಂತರ ಕೂಡ ಪ್ರಚಾರವನ್ನು ಕೂಡ ಮಾಡಿದ್ವಿ. ಆಯೋಗನೇ ಇದು ಸ್ಪೆಷಲ್ ಆಗಿ ಅದು ಒಂದು ವಿಂಗೇ ಇತ್ತು, ಸಪ್ರೇಟ್ ವಿಂಗೇ ಅವ್ರು ಮಾಡಿದ್ದಾರೆ ಈ ಕೆಲಸ.
ಹೋಬಳಿ ಮಟ್ಟಕ್ಕೆ ನೋಡಲ್ ಅಧಿಕಾರಿಗಳ ಥರ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ ನೇಮಕ.
ಹದಿನೇಳು ಜನ ಮಾನಿಟರ್ ಮಾಡ್ತಿದ್ದಾರೆ. ಮತ್ತು ಇವಾಗ ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂದರೆ ಹೊಸಕೋಟೆಗೆ ನಮ್ಮ ಡಿಸ್ಟ್ರಿಕ್ಟ್ ಸ್ಟ್ಯಾಟಿಸ್ಟಿಕಲ್ ಆಫೀಸರ್ ಇವರೇ ನೋಡ್ತಾ ಇದ್ದಾರೆ. Then ದೇವನಹಳ್ಳಿಗೆ ನಮ್ಮ P D D U D C ಅವರು, ದೊಡ್ಡಬಳ್ಳಾಪುರಕ್ಕೆ ನಮ್ಮ D O B C M ಅವರು ಮತ್ತು ಎ ಸಿ ಅವರು ಎರಡು ತಾಲೂಕುಗಳನ್ನು ನೋಡ್ತಾರೆ. ಮತ್ತು ತಾಲೂಕು ಲೆವೆಲ್ಲೂ ಕೂಡ there is a committee, then village level ಕೂಡ ವಿಲೇಜ್ ಲೆವೆಲ್ ಕಮಿಟಿ ಅಂತ ಹೇಳ್ಬಿಟ್ಟು ಎಲ್ಲವೂ ಕೂಡ ಇದೆ. ಅವನ್ನೆಲ್ಲವೂ ಕೂಡ ಆಕ್ಟಿವೇಟ್ ಮಾಡಿದ್ವಿ. ಬಟ್ ಈ ಜನಸಾ ಸಾಮಾನ್ಯರು ಏನಿದ್ರು ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಇನ್ನೂ ಕೂಡ ಒಂದು ವಾರ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ಸರ್ಕಾರದ ನೀತಿ ಮತ್ತು ರೂಪುರೇಷೆಗಳಿಗೆ ಅನುಕೂಲ ಆಗುತ್ತದೆ ಈ ಡಾಟಾ ಕೊಡುವಂಥದ್ದು ಅಂತ ನಾನು ಜಿಲ್ಲಾ ಅಧಿಕಾರಿಯಾಗಿ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ವಿಸ್ತರಣೆ ವಿಸ್ತರಣೆ ಆಗಿರೋ ಕಾಲಾವಧಿಯಲ್ಲಿ ಸಂಪೂರ್ಣ ಆಗಲಿಕ್ಕೆ ಸಾಧ್ಯ ಇದೆ
ಎಸ್, ಹೌದು ಹೌದು ಹೌದು, ಖಂಡಿತ ಮಾಡ್ಬೋದು. ಈ ಟೈಮಲ್ಲೂ ಕೂಡ ಮಾಡ್ಬೋದಾಗಿತ್ತು. ಜನಗಳು ಸ್ವಲ್ಪ ನಿರಾಕರಣೆ ಮಾಡುವಂಥವ್ರು ಇದ್ದಾರೆ. ನಮಗೆ ಆಲ್ಮೋಸ್ಟ್ ಒಂದು ನೆಲಮಂಗಲ ಕಂಪ್ಲೀಟೆಡ್ ಅವ್ರದ್ದು, ನಮಗೆ ಈಗಿರೋ ಪ್ರಕಾರ ಡಾಟಾ ಪ್ರಕಾರ they are all completed. Doddaballapura ಇನ್ನೂ ಕೂಡ ಸ್ವಲ್ಪ ಪೆಂಡಿಂಗ್ ಇದೆ. ಜೊತೆಗೆ ದೇವನಹಳ್ಳಿನೂ ಕೂಡ ಆಲ್ಮೋಸ್ಟ್ ಒಂದು ಸೆವೆನ್ ನೈಂಟಿ ಪರ್ಸೆಂಟ್ ಅದು ಕಂಪ್ಲೀಟ್ ಆಗ್ತಾ ಬಂದಿದೆ. ನಮಗೆ ಸ್ವಲ್ಪ ಇನ್ನೂ ಸ್ಕೋಪ್ ಇರೋದು ಅಂತಂದರೆ ಹೊಸಕೋಟೆ ಭಾಗದಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಸ್ವಲ್ಪ ಪೆಂಡಿಂಗ್ ಇದೆ ಮತ್ತು ಅರ್ಬನ್ ಕೂಡ ಪೆಂಡಿಂಗ್ ಇದೆ. ಅದು ಮುಗಿಸ್ಕೊಂಡು ನಮ್ಮದು ಕಂಪ್ಲೀಟ್
ಸರ್? ಸಮೀಕ್ಷೆನ ತುಂಬ ಫಾಸ್ಟಾಗಿ
ಇರ್ಬೋದು ಅಥವಾ ಜನರೆಲ್ಲ ಕೇಳುವಂಥ ಪ್ರಶ್ನೆಗಳಿರ್ಬೋದು. ಒಟ್ಟು ಅರವತ್ತು ಪ್ರಶ್ನೆಗಳಿರ್ತವೆ. ಅದನ್ನು ಯಾರಿಗೂ ಕೂಡ ಶೇರ್ ಮಾಡುವಂಥ ಇದಿಲ್ಲ. ನಿರ್ಭೀತಿಯಿಂದ ತಾವೆಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು. ಇದುವರೆಗೂ ಕೂಡ ನಮ್ಮಲ್ಲಿ ಆಲ್ಮೋಸ್ಟ್ ಎಪ್ಪತ್ತು ಪರ್ಸೆಂಟು ನಮ್ಮದು ಕಂಪ್ಲೀಟ್ ಆಗ್ತಾ ಬಂದಿದೆ. ಇನ್ನು ಉಳಿಕೆ ಮೂವತ್ತು ಪರ್ಸೆಂಟ್ ಮಾಡಬೇಕಾಗಿದೆ. ಯಾರಿಗಾದರೂ ಕೂಡ ಯಾವುದೇ ಕುಟುಂಬದ ಸದಸ್ಯರನ್ನು ಬಿಟ್ಟಿದ್ರೆ ಅಥವಾ ಯಾವುದೋ ಕುಟ್ ಯಾವುದಾದ್ರು ಕುಟುಂಬವನ್ನು ಬಿಟ್ಟು ಹೋಗಿದ್ರೆ ದಯಮಾಡಿ ನಮ್ಮದು ಟೋಲ್ ಫ್ರೀ ನಂಬರ್ ನಾವು ಈಗ ಇದು ಮಾಡ್ತಾ ಇದ್ವಿ ತಾಲೂಕುಗಳಲ್ಲಿ ಮತ್ತು ನಮ್ಮ ಜಿಲ್ಲಾ ಮಟ್ಟದಲ್ಲೂ ಕೂಡ ನಾವು ಈಗ ಆಲ್ರೆಡಿ ಹೆಲ್ಪ್ಲೈನ್ಗೆ ಕೂಡ ಕೊಟ್ಟಿದ್ವಿ. ಅದೇ ಹೆಲ್ಪ್ಲೈನ್ಗೆ ತಾವು ಫೋನ್ ಮಾಡ್ಬೋದು. ಫೋನ್ ಮಾಡಿ ಇಂಥ ಇಂಥ ಕುಟುಂಬಗಳು ನಮಗೆ ಸರ್ವೆಗೆ ನಾವು ಸರ್ವೆ ಆಗೋದು ಮಾಡೋದಕ್ಕೆ ನಾವು ಒಪ್ಪಿಗೆ ಇದೆ, ಆದರೆ ನಿಮ್ಮ ಅಧಿಕಾರಿಗಳು ಬಂದಿಲ್ಲ, ಎನ್ಯುಮರೇಟರ್ಗಳು ಬಂದಿಲ್ಲ ಅಂತ ಏನಾದ್ರು ನಿರ್ದೇಶನ ಅಥವಾ ಹೇಳಿದರೆ ನಾವು ಅವ್ರ ಕಾಂಟ್ಯಾಕ್ಟ್ ನಂಬರ್ಗಳನ್ನ ನಾವು ನೋಟ್ ಮಾಡಿಕೊಂಡು ಗ್ರಾಮ ಅಥವಾ ಬ್ಲಾಕ್ಗಳ ನಂಬರ್ನ ನೋಟ್ ಮಾಡ್ಕೊಂಡು ಅವ್ರು ಸರ್ವೆ ಮಾಡೋದಕ್ಕೆ ನಾವು ಸಿದ್ಧರಿದ್ದೀವಿ. ಇನ್ನೂ ಕೂಡ ಒಂದು ವಾರಗಳ ಕಾಲ ಸರ್ವೆ ನಡೀತದೆ. ದಯಮಾಡಿ ಎಲ್ಲರೂ ಕೂಡ ಜನಸಾಮಾನ್ಯರು ಭಾಗವಹಿಸಬೇಕು. ನಮ್ಮ ಏನು ಕರ್ನಾಟಕ ಸರ್ಕಾರದ ಪಾಲಿಸಿ ಪ್ರೋಗ್ರಾಮ್ಗಳಲ್ಲಿ ನಿರ್ದಿಷ್ಟವಾಗಿ ಏನು ಅವರು ರಿಸರ್ವೇಷನ್ಸ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಅಥವಾ ಫೆಸಿಲಿಟೀಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದ ನಿರ್ದೇಶನ ಇದೆಯೋ ಅದು ಮಾಡೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಉಳುಕಿಯವರು ಯಾರಿದ್ದೀರಿ ಅವರೆಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಸರ್, ಎಷ್ಟೋ ಜನ ಆಫ್ಲೈನಲ್ಲಿ ಸಿಗ್ತಾರೆ,
ಅದರಲ್ಲೂ ಕೂಡ ಓಪನ್ ಆಗಿ ಅವರೇ ವಾಲಂಟಿಯರಿಗೆ ಸಬ್ಮಿಷನ್ ಕೂಡ ಮಾಡ್ಬೋದು.
ಅದು ಯಾವ ಆ್ಯಪು?
ಈಗ ರೇಟಿಂಗ್ ಕೊಡ್ತೀನಿ.
ಓಕೆ.
ನಮ್ಮಲ್ಲಿ ಏನಾದರೂ ಸರ್ ವಿಶೇಷವಾಗಿ ಏನಾದರೂ ಪ್ರಯತ್ನಗಳಾಗಿದೆ ಸರ್ ಸರ್ವೆ?
ಹೌದೌದು, ವಿಶೇಷವಾಗಿ ನಾವು ಕಳೆದ ನಾಲ್ಕೈದು ದಿವಸ ದಿನಗಳಿಂದ ನಮ್ಮ ಎಮ್ ಆರ್ಗಳು ಮೀಟರ್ ರೀಡರ್ಗಳೇ ಅದು ಹೌಸ್ ಹೋಲ್ಡ್ಗಳನ್ನ ಯು ಎಚ್ ಐ ಡಿನ ಕ್ರಿಯೇಟ್ ಮಾಡಿ ಅವರೇ ಲೇಬಲಿಂಗ್ ಮಾಡೆಲ್ಲ ಬಂದರು. ಅವರನ್ನು ಕೂಡ ನಾವು ಬಳಸ್ಕೊತಾ ಇದ್ದೀವಿ. ಈಗ ಮ್ಯಾಕ್ಸಿಮಮ್ ಆಗಿ ಅವರೇ ಬರ್ತಾ ಇದ್ದಾರೆ. ಯಾವುದಾದ್ರು ಕೂಡ U H I D create ಮಾಡಿ ಎಲ್ಲಿದೆ ಮನೆಗಳಂತ ನಾವು ಹುಡುಕೋಕ್ಕಾಗದೇ ಪರಿತಪಿಸ್ತಾ ಇರ್ತಕ್ಕಂಥ ಒಂದು ಸಿಚುಯೇಷನ್ ಕೂಡ ಇದೆ. ಹಾಗಾಗಿ ನಮ್ಮ ಮೀಟರ್ ರೀಡರ್ಗಳು ಕೂಡ ಅವರು ಕೂಡ ಬರ್ತಾ ಇದ್ದಾರೆ. ಅವರನ್ನು ಕೂಡ ಒಂದು ಸ್ಟ್ರಾಂಗ್ ರೂಮ್ ಮಾಡ್ಕೊಂಡಿದ್ದಾರೆ. ಅವರು ಕೂಡ ನೇರ ಫೋನ್ ಮಾಡಿ ನಮ್ಮ ಎನ್ಯುಮರೇಟರ್ಗಳು ಏನಾಗಿದ್ದಾರೆ ಮೂರು ಸಾವಿರಕ್ಕಿಂತ ಹೆಚ್ಚು ನಮ್ಮ.